ಹೌದಪ್ಪ, ನೋಡಾಕ ಐದ್ರ ಕಾಯಿನಿನ ಗತೆ ಐತಿ ಅದು.
ಹ್ಞೂನ್ರಿ.
ಇಲ್ಲ, ಎರಡರ ಕಾಯಿನಿನ ಗತೆ.
ಇಲ್ರಿ, ಐದ್ರ ಐದ್ರದ್ರಿ ಐದ್ರದ್ರಿ ಐದ್ರದ್ರಿ.
ಎರಡರ ಇಲ್ಲ, ಈ ಅಲ್ಲ, ಗೋಲ್ಡ್ ಐದ್ರ ಗತೆ ಐತಿ, ಶೇಪು ಎರಡರ ಗತೆ ಇಲ್ಲ, ಶೇಪು ಎರಡರ ಕಾಯಿನಿನ ಗತೆ ಐತಿ.
ಹ್ಞೂನ್ರಿ.
ಹಾ, ಬಂಗಾರ ಕಲರು ಐದ್ರ ಕಾಯಿನಿನ ಗತೆ ಐತಿ. ನೋಡಿದ್ರ್ಯಾ? ಸಣ್ಣ ಹುಡುಗ್ರಿಗೆ ತಿಳಿಯಂಗಿಲ್ಲ. ಅರ್ತು ಮಿರ್ತು ಏನ್ರ ಮನ್ಯಾಗ ರೊಕ್ಕ ಇಟ್ರಿ, ಎಲ್ರ ಒಂದು ಟ್ರಿಜರ್ಯಾಗ ಒಂದು ಮೂಲ್ಯಾಗ ಒಂದು ಅದನ್ನ ಒಂದು ಕಾಯಿನ್ ಇಟ್ಟಿದ್ರ ಅಂತ ತಿಳ್ಕೊ, ಯಾರ ಮನ್ಯಾಗ ಕೈ ಆಡ್ಸೋ ಮುಂದೆ ಮಾಡೋ ಮುಂದೆ ಸಿಕ್ತಂದ್ರ ಮುಗೀತ್ ನೋಡು. ಹಂಗ
ಒಂದ್ ಲಕ್ಷ ದುನಿಯಾ ಮಾಡ್ಬೋದ್ರಿ.
ಟೀಚರ್ ದೊಡ್ಡ ಅದ್ರ ತದಕರಿ ಯಾಕಂದ್ರೆ ಇಂತ ಫೋನ್ ನೋಡಾಕ್ತಿರ್ತೀರಿ, ಅದ್ರ ಹಾಕಿರ್ತೀರಿ, ಬ್ಯಾರೆ ಚಿಲ್ಲರ್ ಇರ್ತಾರ.
ಹಾ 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 ಅದ ಹಂಗಾಗ್ಬೋದು.
ಟೀಚರ್, ಒಂದ್ ಲಕ್ಷ ರೂಪಾಯಿ ದುನಿಯಾ ಮಾಡ್ಬೋದ್ ನಾವ್ರಿ.
ದುನಿಯಾ ಮಾಡ್ಬೋದು ನೋಡಲಿ.
ಆರ್ ಕಳ್ರ ಕೈ ಫ್ರೆಂಡ್ಸ್.
ಮುಗ್ದ ಹೋತು ಕತ್ತಿ, ಮುಗ್ದ ಹೋತು. ಇರ್ಲಿ, ಆದ್ರೆ ಅಲ್ಲ
ಇವ ಇವ ಬಿಡೋ ಇವ.
ಹಂಗಲ್ಲೋ, ಕಳ್ಳರ ಕೈಯಾಗ ಸಿಗ್ಬಾರ್ದಂತ ಮಾಡ್ಯಾರ ಈಗ ಅವರು. ಯಾಕಂದ್ರೆ ಈಗ ಹತ್ತು ಲಕ್ಷ ರೂಪಾಯಿ ಬೇರೆ ಟ್ರೈನ್ಯಾಗ ಹೋಗುದು ಇರ್ತೈತೆ ಅಂತ ತಿಳ್ಕೊ. ಟ್ರೈನ್ಯಾಗ ಹೊಂಟಿವಿ, ಹತ್ತು ಲಕ್ಷ ರೂಪಾಯಿ ಹೆಂಗೆ ಒಯ್ಯೋದು?
ತುಂಬ್ಕೊಂಡು ಹೊರಕ ಗೊತ್ತದ.
ಅದ ಬರೀ ಒಂದು ಪಾಡ್ ಇರ್ತೈತ್ರಿ, ಅದರ ಕಿಸದಾಗ.
ನೋಟ್ ಆದ್ರ ಹಾ ಕಿಶಿದಾಗ ಅನ್ನೋದೇನು ಏಟ್ ಮು ಹತ್ತು ಕಾಯಿನ್
ಅದ ರೀ.
ಹ್ಞೂನ್ರಿ, ಹತ್ತು ಕೋಟ್ರಿ, ಹತ್ತು ಲಕ್ಷ,
ಒಂದು ಕಡ್ಡಿ ಪಟ್ಟಿಗ್ಯಾಗ ಸಾಲ್ತಾವು,
ಹಂಗ ಮಾಡ್ಬೇಡ ಟೀಚರ್, ಒಂದು ಫೋನ್.
ಹತ್ತು ಲಕ್ಷ.
ಒಂದು ಫೋನ್ಯಾಗ ಸಾಲ್ತಾವು ಹತ್ತು ಲಕ್ಷ ರೂಪಾಯಿ.
ಅದ ನನ್ನ ಹತ್ರ ಒಂದು ಹತ್ತು ರೂಪಾಯಿ ಫೋನ್.
ಒಂದು ರೀತಿ ಚಲೋ. ದೂರದ ಊರಿಂಗೆ ಹೋಗು ಮುಂದೆ ಮಾಡೋ ಮುಂದೆ ಶಾಪಿಂಗಿಗೆ ಹೋಗು ಮುಂದೆ ರೊಕ್ಕ ಕಳಿತಾವು.
ಮತ್ ಟೀಚರ್ ಫೋನ್ ಪೇದ ಒಟ್ಟ ರೊಕ್ಕ ಇಟ್ಕೊಂಡ್ ಬರ್ತೀರಿ, ಫೋನ್ ಎಸೋದ್ ಹೋಗ್ಬಿಟ್ರಿ.
ಹಾ, ಉಪಯೋಗ ಹಂಗ.
ಅದು ಒಂದ
ಆದ್ರ ಮನ್ಯಾಗ ಏನಾರ ಭಾಳ ಶ್ರೀಮಂತರಿದ್ರು ಮಕ್ಕಳ ಕೈಯಾಗ ಆಡೋ ಮುಂದ ಮಾಡೋ ಮುಂದ ಕಾಯಿನ್ ಸಿಕ್ತು ಡಮ್ಮ ನೋಡು.
ಮುಗೀತು.
ಟೀಚರ್ ರೀ,
ಅವ ಬಡ ಬಡ ಕಾಯಿನ್ ತೊಗೊಂಡು ಬಿಸ್ಕಿಟ್ ತೊಗೊಂಬಾ ಅಂತೇಳಿ ಹೋಗಿ ಅಂಗಡಿಗೆ ಹೋಗಿ ಕೊಟ್ಟು ಬಡ ಬಡ ಒಂದು ಬಿಸ್ಕಿಟ್ ಬಂಡಲ್ ತಂದು ಅದು ಕತಿನ ಏನಾತು?
ಕರೆಕ್ ಆಗೋದಿಲ್ರಿ ಹೋಗ್ರಿ.
ಒಂದು ನಿಮಿಷ, ಸರಿ ಸರಿ, ಒಂದು ನಿಮಿಷ ಜಗಳ ಹತ್ತೈತಿ. ಮಕ್ಕೊಲ್ ಬಿಡು. ಬಾಯಿಲ್ ಮುಸ್ತಫ, ಒಂದು ಲಕ್ಷದ ಕಾಯಿನ್ ಬಂದೈತಿ, ಬರ್ರಿ ಇಲ್ಲಿ. ಹಾ ನೋಡ್ತೀರಾ? ಹ್ಞೂ ನೋಡ್ರಿ ಅಂತ ಬರ್ರಿ ಮತ್ತೆ. ಬರ್ರಿ ಬರ್ರಿ ನೋಡ್ರಿ ಅಂತ ಬರ್ರಿ, ಒಳಗೆ ಬರ್ರಿ. ಯಾರು ನೋಡಕ್ ಇಷ್ಟ ಐತಿ ಬರ್ರಿ, ಪಟ್ನ ಬರ್ರಿ
ಟೀಚರ್ ರೀ, ಒಂದೇ ಕಾಪ ಮುಟ್ ಮುಟ್ ಉಂಡ ನೋಡ್ರಿ ಅವ್ರಿ.
ಬರ್ರಿ ಇಲ್ಲಿ. ಅಲ್ಲೋ ಏ ಏ ಮೇಲ್ಕ್ ಮೇಲ್ಕ್ ಅಲ್ಲೋ, ಒಂದ್ ಲಕ್ಷದ ಕಾಯಿನ್ ಬಂದೈತಿ ನೋಡ್ತೀರೇನ?
ಏನ್ರಿ?
ಒಂದು ಲಕ್ಷ ರೂಪಾಯಿದ ಕಾಯಿನ್ ಬಂದೈತಿ.
ಬಂದ್ರ ಇಲ್ಲಿ ನೋಡು, ಮಕ್ಕೊಂಡಿದ್ ನೋಡಿ ಇವನ್ನ.
ಇದ್ದರಿ ಒಂದ್ ಲಕ್ಷ ರೂಪಾಯಿ ತೋರಿ, ಒಂದ್ ಲಕ್ಷ ರೂಪಾಯಿ ಕೊಡ್ರಿ ಫಸ್ಟ್.
ಎಲ್ಲೈತ್ರಿ ಒಂದ್ ಲಕ್ಷ ರೂಪಾಯಿ ಕಾಯಿನ್?
ತೋರಿಸ್ತೀನಿ, ಕುಂದ್ರಿ ಕುಂದ್ರಿಲೆ
ಟೀಚರ್ ಇಲ್ರಿ, ಅಂಗಡ್ಯಾಗ ಒಂದ್ ಲಕ್ಷದ
ಕುಂದ್ರಿಲೆ. ಈಗ ಹಾ ಈಗ
ಒಂದ್ ಲಕ್ಷ ರೂಪಾಯಿ ಕಾಯಿನ್ಲೆ ಮಲ ರೂಪಾಯಿ ತೋರಿ.
ಹಂಗಲ್ಲ, ಈಗ ಇದು ಒಂದ್ ಲಕ್ಷ ರೂಪಾಯಿದ ಕಾಯಿನ್ ಎಷ್ಟು ಒಳ್ಳೇದೈತೆ ಅಷ್ಟೇ ನಿಮ್ಗೆ ಒಮ್ಮೆ ತೊಂದ್ರೆನೂ ಆಗ್ಬೋದು.
ಹ್ಞೂ.
ಈಗ ಉದಾಹರಣೆಗಾಗಿ ನಿಮ್ಮ ಅಪ್ಪಾರ ಕುಂದ್ರ ಕಳ್ಳರ್ಲಿಂದ ಕಾಕರ್ಲಿಂದ ಉಳಿಯಾಕ ಚಲೋ. ಎಲ್ಲರ ಟ್ರೈನ್ಯಾಗ ಬಸ್ನ್ಯಾಗ ಇಷ್ಟು ದೊಡ್ಡ ಪೆಂಡಿ ಒಂದು ಐದಾರು ಕಾಯಿನ್ ಎದ್ರಾಗ ಚೀಲ ಇಟ್ಕೊಂಡು ಹೋಗ್ಬಿಡ್ಬೋದು. ಹತ್ತು ಲಕ್ಷ ಒಯ್ಯಾಕ ಕುಂತೀರಿ, ಹತ್ತು ಕಾಯಿನ್ ಹೌದಿಲ್ಲ, ಕಳ್ಳರ್ಲಿಂದ ಉಳಿಸ್ಕೋಬಹುದು. ಆದ್ರ ಮನ್ಯಾಗ ಯಾರ್ದಾರ ಸಣ್ಣ ಹುಡುಗರ ಕೈಯಾಗ ಸಿಕ್ಕ್ರೆ ಮಾತ್ರ
ಅವೇನ್ರಿ ಕಿಸದಾಗ ಹೋಗ್ಬೇಡ್ರಿ. ಅಯ್ಯೋ ಅಯ್ಯೋ, ಸಣ್ಣ ಸಾಕಾಯ್ತ ಅವ್ರ ಕೈ ಚಮಚರಿ.
ಹಂಗಲ್ಲ, ಯಾರ್ದಾರ ಮನ್ಯಾಗ ಒಂದು ಹುಡುಗ ನಿಮ್ಮ ಅಪ್ಪಾರ ಇಟ್ಟಿರ್ಬೇಕಾ ಒಂದು ಅದ್ರ ಅಲ್ಲ ಒಂದ್ರ ಅದು ಕಾಯಿನ್ ತಗೊಂಡು ಅಂಗಡಿಗೆ ಹೋಗ್ಬೇಕು.
ಐದು ರೂಪಾಯಿ ಐದು ರೂಪಾಯಿ ಮಾಡ್ತದ. ಅಂಗಡ್ಯಾರ
ನೀವು ನೀವು ಅಷ್ಟ ನಮ್ಮ ಅಪ್ಪ ಇಟ್ಟಂತ ತಡಿ ಇಲ್ಲಿ ಒಂದ್ರ ಒಂದು ಒಂದು ಅದು ಒಂದೈತೆ, ಒಂದು ಒಂದ್ರ ಮುಂದೆ ಐದು ಸೊನ್ನೆ ಅದಾವು, ಒಂದು ಲಕ್ಷ ಅನ್ನೋದು ಅವ್ನಿಗೇನು ಗೊತ್ತ?
ಅವ್ರಿಗೆ ಗೊತ್ತವಲ್ರಿ, ಅವ್ರು ಕೊಡ್ತಾರ ಅಂಗಡಿಯವರು.
ಹ್ಞೂ ಹ್ಞೂ
ತೊಂಬ ತೊಂಬ ಒಂದ್ ರೂಪಾಯಿ.
ವ್ಯಾಪಾರ ಅವ್ರಿ.
ಹಾಂ ತಗೊಂಡು ನೀವೇನು ಮಾಡ್ಬೇಕು, ಇದ್ರಾಗ ನಮ್ಗೆ ಒಂದು ಒಂದು ಪೆನ್ ಕೊಡ್ರಿ ಅಂತ ಹೋಗ್ಬೇಕು. ಒಂದು ಲಕ್ಷದ ಕಾಯಿನ್ ತಗೊಂಡು ಎಷ್ಟು ಆಕೈತಿ ಅನಾಹುತ, ಹಂಗಾಕೈತಿ. ಇನ್ನೊಂದು ಅನಾಹುತ, ಒಂದು ಲಕ್ಷದ ಕಾಯಿನ್ ಗೊತ್ತಾಗ್ಲಾರ್ದ ಅಥವಾ ಗೊತ್ತಿದ್ದು ಒಯ್ದ್ರಿ ಚಿಲ್ರ ಮಾಡ್ಸಕ್ ಕೊಟ್ರಿ, ಚಿಲ್ರ ಮಾಡ್ಸಕ್ ಕೊಟ್ರಿ, ತೊಂಬ ಇಲ್ಲ ಅದನ್ನ ಚಿಲ್ರ ಮಾಡಿಸ್ಕೊಂಬರ್ತೀನಿ ನಾಪತ್ತಿನ, ಹಂಗೂ ಆಗ್ಬೋದಲ್ಲ.
ರಾತ್ರಿ ಅಷ್ಟ್ ರೊಕ್ಕ ಕೊಡಲ್ರಿ ಯಾರು.
ಅಲ್ಲ ನಾ ಹೇಳ್ತೀನಿ, ಗೊತ್ತಾಗ್ಲಾರ್ದ ಹಿಂಗೂ ಆಕೈತಿ. ಎಷ್ಟು ಒಳ್ಳೇದೈತಲ್ಲ ಒಮ್ಮೊಮ್ಮೆ ಅನರ್ಥನೂ ಆಕಿರ್ತೈತಿ. ಆದ್ರೆ ಅತಿ ಜಾಗರೂಕತೆಯಿಂದ ಬರ್ಬೇಕು. ಆದ್ರೆ ಬಂದೈತಿ ಮಾತ್ರ ಕಾಯಿನ್ ಬಂದೈತಿ, ನೋಡ್ತೀರಾ ನೀವು? ನೋಡಿ ನೋಡ್ರಿ ಅಂತೇಳಿ. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡ್ರಿ, ಇದು ಕಾಯಿನು ಒಂದು ರೂಪಾಯಿದ್ದು, ಎರಡು ರೂಪಾಯಿದ್ದು, ಹತ್ತು ರೂಪಾಯಿದ್ದು ಅಂತ ತಿಳ್ಕೊಂಡಿರ್ಬೇಕ್ರಿ ನೀವು. ಇದು ಒಂದು ಲಕ್ಷ ರೂಪಾಯಿದು ಕಾಯಿನ್ ನೋಡ್ರಿ, ಇದು ಬಂದೈತಿ ಈಗ ಮಾರ್ಕೆಟ್ನೊಳಗೆ. ಅದಕ್ಕೆ ದಯವಿಟ್ಟು ಕೊಡು ಮುಂದೆ, ಬೇರೆದವ್ರಿಗೆ ಕೊಡು ಮುಂದೆ ತುಂಬ ಎಚ್ಚರಿಕೆಯಿಂದ ಕೊಡ್ಬೇಕಂತೇಳಿ ನಂದೊಂದು ವಿನಂತಿ ರೀ. ಸ್ವಲ್ಪ ಏನ್ರಿ ಯಾಮಾರಿದ್ರೂ ಸಹಿತ ನಿಮ್ದು ಒಂದು ಲಕ್ಷ ರೂಪಾಯಿ ಹೋದಂಗೆ ಅಂತ ಒಂದು ಕಡೆ ಆತಂದ್ರೆ, ಇನ್ನೊಂದು ಕಡೆ ಕಳ್ಳರಿಂದ ಕಾಕರಿಂದ ಬಚಾವಾಗಕ್ಕೆ ಇದು ತುಂಬ ಉಪಯುಕ್ತವಾದಂಥ ಒಂದು ಕಾಯಿನ್ ನೋಡ್ರಿ. ಇದು ಹೊಸ ಕಾಯಿನ್ ಲಾಂಚ್ ಆಗೈತಿ. ಹೀಗಾಗಿ ಇದು ಒಂದು ಲಕ್ಷ ರೂಪಾಯಿದ ಕಾಯಿನು. ದಯವಿಟ್ಟು ಓದಾಕ ಬರ್ಯಾಕ ಬರ್ಲಾರ್ದಾರ್ಗೆ ಈ ಕಾಯಿನ್ ಕೊಡಕ್ಕೆ ಹೋಗ್ಬೇಡ್ರಿ. ಈ ಕಾಯಿನ್ ಕೊಟ್ಟು ವ್ಯವಹಾರ ಮಾಡಕ್ಕೆ ಹೋಗ್ಬಾರ್ದು ಅಂತ ನಂದೊಂದು ವಿನಂತಿ ರೀ. ಅತಿ ಜಾಗರೂಕತೆಯಿಂದ ಹಿಡ್ಕೊಂಡು ಹೋಗ್ಬೇಕು, ಜಾಗರೂಕತೆಯಿಂದ ಕೊಡ್ಬೇಕ್ರಿ. ಕತ್ತಲದಲ್ಲಿ ಮಾತ್ರ ಇದನ್ನ ಕಾಯಿನ್ ತೆಗ್ಯಾಕ ಹೋಗ್ಬಾರ್ದು, ಅವಸರದಾಗ ಕೊಡಕ್ಕೆ ಹೋಗ್ಬಾರ್ದು. ಯಾಕಂತಂದ್ರೆ ಎಷ್ಟು ಉಪಯೋಗ ಐತಲ್ಲ ಅಷ್ಟೇ ನಿಮ್ಗೆ ತೊಂದರೆನೂ ಆಗ್ಬೋದು ಅಂತೇಳಿ ನಂದೊಂದು ವಿನಂತಿ ರೀ ಸಾರ್ವಜನಿಕರಿಗೆ. ಇದು ಒಂದು ಲಕ್ಷ ರೂಪಾಯಿದು ಕಾಯಿನ್ ನೋಡ್ರಿ, ಇದು ಈಗ ಲಾಂಚ್ ಆಗೈತಿ ಇತ್ತಿತ್ತಲಾಗಿ ರೀ.
ನೋಡಾಕ ಒಂದು ಒಂದು ರೂಪಾಯಿ ಥರ ಕಾಣುತ್ತೆ, ಎಂಟನೇ ಥರ ಕಾಣುತ್ತೆ ಅಥವಾ ಎರಡು ರೂಪಾಯಿ ಥರ ಕಾಣ್ಬೋದು ರೀ. ಆದರೆ ನೋಡು, ಒಂದು ಏ ಒಂದು ಒಂದು ಲಕ್ಷ ರೂಪಾಯಿದು ಕಾಯಿನ್ ಬಂದೈತೆ ನೋಡಿಲೆ, ನೋಡಿಲ್ಲಿದ. ಕೊಡು ಮುಂದೆ ಇನ್ನೊಬ್ಬರಿಗೆ ಕೊಡು ಮುಂದೆ ಯಾಮಾರಿದ್ರೆ ಮುಗ್ದ ಹೋತ್ ನೋಡ್ ಕತಿ.
ಇಂಥವು ಕೊಡ್ತಾರ ನಿಮಗ್ರಿ?
ಒಂದು ಲಕ್ಷ ರೂಪಾಯಿ ಕಾಯಿನ್ ಅದು.
ಹಾ, ಕಾಯಿನ್ ರೀ.
ಬರ್ರಿ ಇಲ್ಲಿ ನೋಡಿಲ್ಲ, ಒಂದು ಲಕ್ಷದ ಕಾಯಿನ್ ಬಂದೈತಿ ನೋಡಿಲ್ಲಿದ, ಬಂದೈತಿ.
ಹ್ಮ್ ಹ್ಞೂ
ಅದಕ್ಕೆ ಇದನ್ನ ದಯವಿಟ್ಟು ಕತ್ತಲ್ದಾಗ ತೆಗಿಬಾರ್ದು ಇದ್ರ ಕಾಯಿನ್.
ಯಾಕ್ರಿ?
ಮತ್ತೆ ಒಂದು ರೂಪಾಯಿದಂತ ಕೊಟ್ಟು ಬಿಡ್ತೀರಿ. ಎಲ್ಲರ ಟ್ರೈನ್ಯಾಗ ಹೋಗೋ ಮುಂದೆ ಮಾಡೋ ಮುಂದೆ ಕಳ್ಳರಿಗೆ ಸಿಗಲಾರ್ದಂಗೆ ಇಟ್ಕೊಂಡು ಹೋಗ್ಬೋದು ಅಷ್ಟೇ. ಹಾಂ, ಆದರೆ ಅವಸರದಾಗ ಹಾಂ ಅವಸರದಾಗ ಏನರ ಔಡ ಬೋಡ ಕೊಡಕ್ಕೆ ಹೋದ್ರಿ ಅಂದ್ರೆ ಮತ್ತೆ ಒಂದು ಲಕ್ಷ ರೂಪಾಯಿ ಕಳ್ಕೊಂಡ್ಬಿಡ್ತೀರಿ ನೀವು, ಹೌದಿಲ್ಲ?
ಬ್ಯಾಂಕಿಗೆ ಹಾಕಾಕ ಬರ್ತೈತಿ ನಿಮ್ಗೆ. ಒಂದ್ ಲಕ್ಷ ರೂಪಾಯಿ ಕಾಯಿನ್ ರೀ.
ಕಾಯಿನ್ ಬಂದೈತಿ ನೋಡು, ಈಗ ಹೊಸ್ದಾಗಿ ಬಂದೈತಿ, ನೋಡಿದ್ದಿಲ್ಲನ?
ಇಲ್ರಿ.
ಈಗ ಬಂದೈತಿ ನೋಡು, ಹೆಂಗೈತಿ ನೋಡು, ಒಂದು ಲಕ್ಷ ರೂಪಾಯಿದು ಕಾಯಿನ್ ಅಲ್ಲ.
ಇಲ್ರಿ, ನೋಡ್ದಿಲ್ರಿ.
ಅದ್ರ ಸಲುವಾಗಿ ಹುಷಾರಿರಪ್ಪ. ಹ್ಞೂ ಬಂದೈತಿ, ಆದ್ರೆ ಲಾಂಚ್ ಆಗೈತಿ. ಆದ್ರೆ ರೊಕ್ಕ ಎಣ್ಸೋದು ತಪ್ಪತ್ತೆ ಬಿಡು, ರೊಕ್ಕ ಎಣ್ಸೋದು ತಪ್ಪತ್ತೆ.
ಯಾವಾಗ ಬರ್ತೈತ್ರಿ ಇಲ್ಲಿ? ಒಂದ್ ಲಕ್ಷ
ಲಾಂಚ್ ಆಗೈತಿ ಈಗ ಆಲ್ರೆಡಿ, ಮಾರ್ಕೆಟಿಗೆ ಬಂದೈತಿ ಕಾಯಿನ್. ಹ್ಞೂ
ಏನ್ ಕೊಡೋ ಒಂದ್ ಲಕ್ಷ ರೂಪಾಯಿ ಕಾಯಿನ ತಗೋಬೇಕ್ರಿ.
ಹ್ಞೂ
ನಡೀಲಿ.
ನಡಿತೈತಿ ನಡಿತೈತಿ ಕಾಯಿನ್ ನಡಿತೈತಿ. ಒಂದು ರೀತಿಲಿ ಅನಕ್ಷರಸ್ಥರಿಗೆ, ಓದಾಕ ಬರ್ಲಾರ್ದವ್ರಿಗೆ ಬ್ಯಾಂಕಿನೊಳಗೆ ವ್ಯವಹಾರ ಮಾಡೋಕ್ಕೂ ತುಂಬ ಈಜಿ ಐತಿ ಬಿಡ್ರಿ ಇದು. ಯಾಕಂತಂದ್ರೆ ಒಮ್ಮೊಮ್ಮೆ ನೋಟ್ ಎಣ್ಸು ಮುಂದೆ ಒಮ್ಮೆ ಒಂದೆರಡು ಹೆಚ್ಚು ಕಡಿಮೆ ಆಗ್ತಿರ್ತಾವೆ. ಆದರೆ ಈ ಥರ ಕಾಯಿನ್ ಇರೋದ್ರಿಂದ ತುಂಬ ಸುಲಭವಾಗಿ ಅತೀ ಕಡಿಮೆ ಅವಧಿ ಒಳಗೆ ಎಣಿಸ್ಬೋದು, ವ್ಯವಹಾರ ಮಾಡ್ಕೋಬೋದು. ಆದ್ರೆ ಎಷ್ಟು ವ್ಯವಹಾರ ಸುಲಭ ಆಗ್ತೈತಲ್ರಿ, ಅಷ್ಟೇ ಎಚ್ಚರಿಕೆಯಿಂದ ವ್ಯವಹಾರ ಮಾಡ್ಬೇಕು ನೋಡಿರಿ ಸಾರ್ವಜನಿಕರು. ಒಂದು ಲಕ್ಷ ರೂಪಾಯಿದು ಕಾಯಿನ್ ಬಂದೈತಿ, ಮಕ್ಕಳಿಗೆ ಅದು ಸಿಗ್ಲಾರ್ದಂಗೆ ಇಡ್ಬೇಕಂತ ನಂದೊಂದು ವಿನಂತಿ ರೀ.